Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಬೆಳಗ್ಗೆ ಎದ್ದು ನನ್ನ ತಂಗಿ ಕೆಲ್ಸಕ್ಕೆ ಹೋಗೋಕ್ಕೆ ಟಿಫನ್ನ ಮಾಡ್ತಾ ಇದ್ದಾಳೆ. ಇವತ್ತು ಕೆಲ್ಸಕ್ಕೆ ಹೋಗ್ತಾಳೆ. ಸೊ ಹಾಗಾಗಿ ಬೇಗನೆ ಎದ್ದು ಚಪಾತಿ ಮತ್ತು ಬೀಟ್ರೂಟು ಗೊಜ್ಜು ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ಲು. ಅವಳಿಗೆ ಹೆಲ್ಪ್ ಮಾಡ್ತಾಯಿದ್ದೆ ನಾನು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದೆರಡು ದಿವಸದಿಂದ ಜೊತೆಲೇ ಇದ್ಲು. ಸೊ ಇವತ್ತು ಅವಳು ಕೆಲ್ಸಕ್ಕೆ ಹೋದರೆ ಮಕ್ಕಳು ನೋಡಿಕೊಂಡು ಬೆಳಗ್ಗಿಂದ ಸಂಜೆವರೆಗೂ ಮನೇಲೇ ಇರಬೇಕು. ಸೊ ಬೇಜಾರು. ವಿಡಿಯೋ ಎಡಿಟಿಂಗ್ ಎಲ್ಲ ಇತ್ತು ನನಗೆ, ಅದನ್ನು ಮಾಡಿಕೊಂಡು ಕಾಲನ ಕಳೀಬೇಕು ಇವತ್ತು.
ಮಕ್ಕಳು ಹಿಂಸೆ ಕೊಡ್ತವೆ ಅಂತ.
ಒಂದೊಂದು ಒಂದು ಮುತ್ತು, ಒಂದೊಂದು ಒಂದೊಂದು ಮುತ್ತು.
ಮೊನ್ನೆ ತಾನೇ ಮದರ್ಸ್ ಡೇ ವಿಶ್ ಮಾಡವೆ, ನಿನಗೆ ಕರುಣೆ ಇಲ್ವಾ?
ವಿಶ್ ಮಾಡ್ಬಿಟ್ರೆ
ಎಷ್ಟು ಕ್ಯೂಟಾಗಿ ವಿಶ್ ಮಾಡವೆ ನನ್ನ ಮಕ್ಕಳು.
ವಿಶ್ ಮಾಡವೆ ಅಂತ ಕೂಡ ಕಾಟ ಇಲ್ಲ ಅಂತ ತಡ್ಕೊಳಕ್ಕಾಗುತ್ತಾ? ನಡಿ.
ಮಕ್ಕಳಿಗಿಂತ ಮುತ್ತು ಬೇಕಾ ನಿನಗೆ ಆಟ ಆಡಕ್ಕೆ? ಅವು ಮಕ್ಕಳು.
ನಾನೇ ಇವತ್ತೊಂದು ದಿವಸ ಕೆಲ್ಸಕ್ಕೆ ಹೋಯ್ತೀನಿ ನಿನ್ನ ಬದಲು ಮಕ್ಳು ನೋಡ್ಕೊಂಡಿರ, ನನ್ನ ತಂಗಿ ಬದಲು ನಾನೇ ಬಂದಿದ್ದೀನಿ ಅಂತ ಹೇಳ್ತೀನಿ.
ಅವರು ಹೋಗು. ಒಂದು ಕ್ಯಾರೆಟ್ ಯಾರಿಗೆ ಕೊಟ್ಟರು ಕ್ಯಾರೆಟ್ನ ಹಳ್ಳ ಕೊಳ್ಳ ಹಳ್ಳ.
ಯಾರು ಕೊಡು, ಯಾರ್ಯಾಕೆ ಬರಕ್ಕಲ್ಲ ಆದ್ರೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು 6:30 ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತಿಂಡಿ ಬಂದು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡ್ತಿದ್ದಾಳೆ. ಹೆಲ್ಪ್ ಮಾಡಬೇಕು, ಟೈಮ್ ಆಗುತ್ತಂತೆ.
ವಿಡಿಯೋ ಬರೋ ಹಾಕ್ತೀಯ.
ಆ ಥರ ಎಲ್ಲ ಸ್ಟೈಲಾಗಿ ತಿನ್ಬೇಡ. ಸ್ಟೈಲಾಗಿ ತಿನ್ನಕ್ಕೆ ಒಂದೇ ಸಲ ಸುಡೋದು ಬಾಯೊಳಗೆ ಹಾಕೊಂಡು ಹಿಂಗೆ ಅಂತೊಳ ಕಡೆಗೆ ಹೋಗು.
ಇಲ್ಲ, ನಾನು ಇದ್ರಲ್ಲಿ.
ಇಲ್ಲ ಅವಳ.
ಅದು ಸಾಧಾರಣ ಒಗ್ಗರಣೆ.
ಮುಚ್ಚು.
ಇತ್ತು.
ಬೊಗಸೆ ಗಂಡ ಹಳ್ಳಿ ಹೆಣ್ಣ.
ಅಳ್ಳಸ್ಬೇಡ. ಇತ್ತು, ಅಳ್ಳಸ್ಬೇಡ. ಬೇರೆ ಮಾಡ್ತಿದ್ದೆ.
ನನ್ನ ಹುಡುಗಿ ಎಲ್ಲ ಐತೆ ಇದು ಅಲ್ಲಾಡ್ಸ್ಬೇಡ ಕಡೆ.
ಫ್ರೆಂಡ್ಸ್, ಟೈಮ್ ಆಗಿದೆ ಅಂತ ಅಂದ್ಬಿಟ್ಟು ಒಂದೇ ಉಸಿರು ತಿಂತ ಕೂತ್ರೆ, ಎಷ್ಟು ಬೇಗ ಇದ್ರೂ ಎಷ್ಟು ಬೇಗ ಕೆಲಸ ಮುಗಿಸ್ಕೊಂಡ್ರು ಟೈಮಿಗೆ ಕರೆಕ್ಟಾಗಿ ಹೋಗ್ಲೇಬೇಕು. ಹಾಗೆ ಹೋಗ್ಬಿಡುತ್ತೆ ಟೈಮ್. ನೆಲಗೆ ಕಟ್ಕೊಂಡೆ. ನಮ್ಮಮ್ಮನೂ ಹಂಗೇನೆ ಪಾಪ, ಒಂದೇ ಉಸಿರಿಗೆ ತಿಂದ್ಬಿಟ್ಟು ಓಡ್ತಾಯಿದ್ರು. ತಿನ್ನೋಕ್ಕೂ ಟೈಮ್ ಇರ್ತಾ ಇರಲಿಲ್ಲ. ಒಂದೆರಡು ಹಂಗೆ ಪಟ ಪಟ ಅಂತ ಎಸ್ಕೊಂಡು ಓಡೋರು ಬ್ಯಾಂಗ್ ತಗೊಂಡು. ತುಂಬ ಕಷ್ಟ ಇದೆ ಬೆಂಗಳೂರು ಜೀವನ.
ಹೊಟ್ಟೆ ನೋಯ್ತೈತಾ? ಒಸಿ ಆಡಬೇಕು ಮಕ್ಕಳು, ಜಾಸ್ತಿ ಆಡಿದ್ರೆ ಹಂಗೆ ಹೊಟ್ಟೆ. ಹೋಗಲ್ ಕುಡಿ. ಅಯ್ಯ, ನೀರು ಕೊಡು ಇತ್ತು.
ನಂಗೆ ಎಟ್ಟು ಸಲ.
ಹಾಂ, ಟೈಮಾ? 8:12. ಎಷ್ಟೊತ್ತಿಗೆ ಮನೆ ಬಿಡೋದು?
ಕುಡ್ದು.
ಏನು ತಿಂದ್ಲು? ಹೊಟ್ಟೆ ನೋವು ಆಗುತ್ತಂತಲ್ಲ, ಏಕೆ?
ನನ್ನ ಗೋಬಿ ನುಂಗ್ಕೊಂಡ್ಲಲ್ಲ ಮೊನ್ನೆ.
ಹ್ಞೂ, ಅಗದು ತಿನ್ಬೇಕು ತಾನೇ ಗೋಬಿನ. ಒಂದೇ ಉಸಿರು ಗಳಮ ಗಳಮ ನುಂಗ್ಕೊಂಡ್ರೆ ಹಂಗೆ ಆಗೋದು.
ಹ್ಞೂ, ನೀನು ತರಬೇಕು. ಎಷ್ಟು ಒಳ್ಳೆ ಬುದ್ಧಿ ಕಲ್ತಿದ್ಯಾ.
ಅಮ್ಮ.
ಫೋನ್ ಎಲ್ಲ ನಂದು?
ನಂಗೆ ಗೊತ್ತು. ಬಾಯ್, ಬೇಗನೆ ಬಾಯ್. ಇವತ್ತು ಒಂದು ಅವರ್ ಪರ್ಮಿಷನ್ ತಗೊಂಡು.
ಅಯ್ಯೋ, 18 ಆಯ್ತಲ್ಲೇ.
ನಿಧಾನಕ್ಕೆ ಹೋಗವ ತಾಯಿ. ಓಡು. ಎಲ್ಲ ತಾಂಡೆ, ಕೀ ಎಲ್ಲ ತಾಂಡ್ಯಾ? ಟೈಮ್ ಆಗಿದೆ ಅಂತ ಅಂದ್ಬಿಟ್ಟು ಅವಳು ಪೂರ್ತಿ ಮಾಡಿಕೊಂಡು ತಿಂದ್ಬಿಟ್ಟು ಹೋದ್ಲು. ಇವಾಗ ನನಗೆ ಮತ್ತು ಮಕ್ಕಳಿಗೆ ಮಾಡ್ತಾಯಿದ್ದೀನಿ. ಅಪ್ಪ, ಸಿಕ್ಕಾಪಟ್ಟೆ ಸೆಕೆ. ಫ್ರೆಂಡ್ಸ್, ಇವಾಗ ತಿಂಡಿ ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿದ್ದೆ. ಮಲಗಿ ಇವಾಗ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಸೌಮ್ಯಕ್ಕ ಅಂತ ನಾನು ಹೇಳ್ತೀನಲ್ಲ, ಸಂದೀಪು ಫ್ರೆಂಡು. ಸೊ ಅವ್ರ ಮನೆಗೆ ಇವಾಗ ಊಟಕ್ಕೆ ಹೋಗ್ತಾ ಇದ್ದೀನಿ. ಅಕ್ಕ ನಾನು ಬಂದಾಗೆಲ್ಲನೂ ಕೂಡ ಸ್ಪೆಷಲ್ ಮಾಡ್ತಾರೆ. ನಾನೇ ಮಾಡಬೇಕು ಹೋಗ್ಬಿಟ್ಟು. ಹಾಗಾಗಿ 2:30ಗೆ ಬಾ ಅಂತ ಅಂದಿದ್ರು. ಇವಾಗ ಟೈಮ್ ಆಗಲೇ 2:30 ಆಗೋಗಿದೆ. ಮಲಗಿದೆ ಇಷ್ಟೊತ್ತವರೆಗೂ. ಇವಾಗ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಕೆಲಸ ಇದೆ, ಕೆಲಸ ಎಲ್ಲ ಮಾಡಿಟ್ಬಿಟ್ಟು ಮಕ್ಕಳು ಕರ್ಕೊಂಡು ಹೋಗ್ತೀನಿ.
ನೆಡ್ಕೊಂಡ ನೆಡ್ಕೊಂಡ ಆಟೋದಲ್ಲ?
ನಡ್ಕೊಂಡು ಇಷ್ಟಕ್ಕೆ ಆಟೋದಲ್ಲಿ ಹೋಗ್ತಾರೆ.
ಬಂಗಾರ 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 ಪಾತ್ರೆ ತೊಳಿಕೊಂಡು.
ಫ್ರೆಂಡ್ಸ್, ಇವಾಗ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸೌಮ್ಯಕರ ಮನೆಗೆ ಹೋಗಬೇಕು. ಸೌಮ್ಯಕ ಯಾರು ಅಂತಂದರೆ ನನ್ನ ತಂಗಿ ಫ್ರೆಂಡು. ನಾವು ಬೆಂಗಳೂರಿಗೆ ಹೋದಾಗೆಲ್ಲ ಇನ್ವೈಟ್ ಮಾಡ್ತಾ ಇರ್ತಾರೆ ಮನೆಗೆ ನಾನ್ ವೆಜ್ ಮಾಡಿಬಿಟ್ಟು. ಹಾಗಾಗಿ ಇವತ್ತೂ ಕೂಡ ನೆನ್ನೆನೇ ಬಂದು ಹೇಳ್ಬಿಟ್ಟು ಹೋಗಿದ್ರು, ನಾಳೆ ಬಾ ಅಂತ ಅಂದ್ಬಿಟ್ಟು. ಇವಾಗ ಟೈಮ್ ಬಂದು 4:30 ಆಗಿದೆ. ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾರೆ. ಅಂದರೆ ನಾನೇ ಹೋಗ್ಬಿಟ್ಟು ಮಾಡಬೇಕು ಬಿರಿಯಾನಿ ಮತ್ತು ಗೊಜ್ಜುನು. ಯಾವಾಗ್ಲೂ ಅಷ್ಟೇ, ನಾನೇ ಹೋಗ್ಬಿಟ್ಟು, ಅಂದರೆ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ಹೋಗಿ ಮಾಡೋದಷ್ಟೇ. ತುಂಬ ಗಾಳಿ, ತುಂಬ ಮೋಡ ಆಗಿತ್ತು. ಬಟ್ಟೆ ಒಣಗೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಬಟ್ಟೆ ಒಣಗಾಕಿದ್ರೆ ಕೆಲಸ ಎಲ್ಲ ಮುಗೀತು. ಸೊ ಸ್ವಲ್ಪ ಹೊತ್ತು ಮಲಗಿದ್ದೆ. ಮಲಗ್ಬಿಟ್ಟು ಎದ್ದು ಇವಾಗ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ತಾ ಇದ್ದೀನಿ. ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದರು. ನೆನ್ನೆನೂ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ರು, ಬಾ ನಾಳೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ. ಇವಾಗ ಹೊರಟ್ವಿ, ಹೋಗ್ತಾ ಇದ್ದೀವಿ. ಮಳೆ ಬರೋ ಅಷ್ಟರಲ್ಲಿ ಅವ್ರ ಮನೆಗೆ ಹೋಗಬೇಕು. ಸೊ ಅವ್ರ ಮನೆ ಏನು ದೂರ ಏನಲ್ಲ, ಇಲ್ಲೇ ತುಂಬಾ ಹತ್ರ, ಒಂದು 5 ನಿಮಿಷಕ್ಕೆ ಹೋಗ್ಬೋದು.
Good morning.
ನೋಡ್ರಿ.
Do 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 do.
ತಿನ್ನಿ. ಬರಬೇಕು ನಾಳೆ. ಅವ್ರ ಮನೆಗೆ ತಿಂಡಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬೇಕ್ರಿ ಹತ್ರ ಬಂದ್ವಿ. ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಹಾಗಾಗಿ ಮಳೆ ನಿಂತ್ಕೊಳ್ಳಿ ಸ್ವಲ್ಪ ಅಂತ ಅಂದ್ಬಿಟ್ಟು ಇಲ್ಲೇ ಸೈಡಲ್ಲಿ ನಿಂತಿದ್ದೀವಿ.
ಛತ್ರಿ ಇತ್ತು, ಚಿಕ್ಕ ಚಿಕ್ಕ, ದೊಡ್ಡ ದೊಡ್ಡ ದೊಡ್ಡ.
10 ನಿಮಿಷ ಬರಲಿಲ್ಲ ಅಂದರೆ ಆಗೋದು ಮಳೆ.
ಮಮ್ಮಿ, ನಮಗೂ ಛತ್ರಿ ಇತ್ತು, ಚಿಕ್ಕ ಚಿಕ್ಕ ದೊಡ್ಡ.
ಫ್ರೆಂಡ್ಸ್, ಸೌಮ್ಯಕ್ಕಂದ ವಿಡಿಯೋ ಮಾಡೋದಂತಂದ್ರೆ ಬೇರೆಯವ್ರಿಗೆ ಇಷ್ಟ ಇಲ್ವಂತೆ. ಹೇಳ್ಬಿಡು ಆಯ್ತು ಸೌಂಡಲ್ಲಿ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಹೆಂಗ ಆಡ್ತಾರೆ ವಿಡಿಯೋಗೆ ಬರಕ್ಕೆ ಅಂತ ಅಂದ್ಬಿಟ್ಟು. ಅವ್ರದ್ದು ವಿಡಿಯೋಸ್ ಮಾಡ್ಕೊಳಲ್ಲ, ನಮ್ಮದು ಮಾತ್ರ ಮಾಡ್ಕೊತೀವಿ. ಇನ್ನ ಅಡುಗೆ ಮಾಡಿ ಇಟ್ಟಿದ್ದಾರೆ ಅಂತ ಬಂದ್ರೆ ನಾವೇ ಮಾಡಬೇಕು, ಇಲ್ಲದ ನಾವೇ ಬಂದು ಮಾಡ್ಕೊಂಡು ತಿನ್ಬೇಕು. ನೋಡಿ, ನಾಚಿಕೆ, ಭಯ. ಬೇರೆ ಯಾರಿಗೂ ಭಯ ಪಡಲ್ಲ, ಕ್ಯಾಮ್ರಾ ಹಿಡ್ಕೊಂಡ್ರೆ ಸಾಕು ಭಯ ಪಡ್ತಾರೆ. ಹಿಂಗೆ ಇರಬೇಕು ಭಯ. ಮುಚ್ಚಕ್ಕೆ ಮುಚ್ಚಡ. ರೆಡ್ ಬರುತ್ತೆ ಇದು, ಚಿಲ್ಲಿ ಪೌಡರ್ ತರ. ಗ್ರೀನ್ ಬಂದ್ರೆ ಚೆನ್ನಾಗಿರುತ್ತೆ. ಎರಡು ಮಿಕ್ಸ್ ಆಗ್ಬಿಡುತ್ತೆ. ಕತ್ರಿ ಎಲ್ಲ.
ಏಯ್ ಲೂಸು, ಅಲ್ಲಿ ವಿಡಿಯೋ ಆಗಿಲ್ಲ.
ಚಿಕನ್ ಮಸಾಲ.
ಏಯ್, ಕಟ್ ಮಾಡಿದೆ.
ಏ ಸುಮ್ಮನಿರು, ಈಗ ಹತ್ರ ಅದಕ್ಕೆಲ್ಲ ಇಟ್ಕೊಡು, ಧನಿಯಾ ಕೊಡು. ಬಿಡು, ಕೊಡು.
ಬೃಂದ, ಏ ಬೃಂದು, ಚಿನ್ನಿ ಬಮ್ಮ ಇಲ್ಲಿ ಧನಿಯಾ ಪುಡಿ ತಗೊಂಬಾ. ಚಿನ್ನಿ, ಬೃಂದು.
ನಿಮ್ಮ ಅಂಕಲ್.
ಪುಟ್ಟಿ, ಬಂಗಾರಿ.
ಡ್ಯೂಟಿ ಮುಗಿಸ್ಕೊಂಡು ನನ್ನ ತಂಗಿ ಇಲ್ಲೇ ಬಂದಳು ಸೌಮ್ಯಕ್ಕರ ಮನೆಗೆ. ಸೊ ಇವತ್ತು ಎಲ್ಲರಿಗೂ ಊಟ ಇಲ್ಲೇ, ನಮ್ಮ ಮೈದುಗೂ ಕೂಡ. ಆದರೆ ಅವರು ಇಲ್ಲಿ ಬರಲ್ಲ ಊಟಕ್ಕೆ, ಇಲ್ಲಿಂದನೇ ಪಾರ್ಸೆಲ್ ತೊಗೊಂಡು ಹೋಗ್ತೀವಿ.
ಕಟ್ ಮಾಡು,
ಫ್ರೆಂಡ್ಸ್, ಇವಾಗ ನೋಡಿ ಬಿರಿಯಾನಿ ಮಾಡ್ತಾ ಇದ್ದೀನಿ. ಎಷ್ಟು ಬಂದಿದೆ, ಎಷ್ಟೊಂದು ಮಾಡಿಸ್ತಾ ಇದ್ದಾರೆ ನೋಡಿ. ಸೌಮ್ಯ ಅಕ್ಕ ಇಷ್ಟು ಮಾಡು ಅಂತ ಅಂದ್ಲು, ಹಾಗಾಗಿ ಮಾಡಿದ್ದೀನಿ. ಬೆಳಿಗಾದ್ರೆ ತಿನ್ಕೊಳ್ಳಿ, ನಾಡ್ದಾರ ತಿನ್ಕೊಳ್ಳಿ.
ಇಲ್ಲಿ ಅದೇ ನನ್ನ ಆಸೆ. ನೀರ್ ಸ್ವಲ್ಪ.
ಹಾಕತ್ತಾನೆ ಎಲ್ಲರಿಗೂ.
ನೀನು ಹಾಕುಕ.
ಅವಳು ವಿಡಿಯೋಗೆ ಬರ್ತೀನಿ ಅಂತ ಡೌರಾಣಿ.
ಸಾಕು ಸಾಕು ಸಾಕು, ಇಲ್ಲಂದ್ರೆ ಎಲ್ಲ ಬಿದ್ದೋಯ್ತದೆ.
ಇಡಿಯ.
ಸಾಕುನಾ?
ಇಡಿಯ.
ಏನು ಅಷ್ಟೇ ತಿನ್ನೋದು ನೀವು? ಡೌ ಮಾಡ್ಬಿಡಿ, ತಿನ್ನಿ ಸುಮ್ಮನೆ.
ಇಡಿಯ. ತಲೆ
ಆಂಟಿ, ನಂಗೂ ಪೀಸ್ ಹಾಕಂಟಿ.
ಆಗ್ತಾ ಇದ್ದೀನಿ ರೇ.
ಹತ್ತಾಕೈದು ಇಷ್ಟ ಆಗ್ತಲಗೆ ಒಂದು ಪೀಸ್ ಬಿದ್ದಿಲ್ಲ ಅದ್ರೊಳಗೆ.
ಪೀಸ್ ಪೀಸ್ ನೋಡ್ತಾ ಎತ್ತೆತ್ತ.
ನಂದು ಒಂದು ಬಿದ್ದೈತೆ.
ತಿನ್ನೋದು ಹಾಕ್ಸ್ಕೊಡಿ. ಮುಚ್ಚಕ್ಕೆ ವೇಸ್ಟ್ ಆಗುತ್ತೆ.
ಸೌದೆಕಾಯಿ ಕೊಡೆ, ಆಂಟಿ ಕೊಡೆ.
ನಾನು ಮಾಡಿರೋದು ನನಗೆ ಚೆನ್ನಾಗೈತೆ, ಇವ್ರು ಹೇಳ್ಬೇಕಷ್ಟೇ ತಿಂದ್ಬಿಟ್ಟು ಹೆಂಗೈತೆ ಅಂತ ಅಂದ್ಬಿಟ್ಟು. ಟಿವಿನ ಆಫ್ ಮಾಡಿ ಯಾಕೆ ಹಾಕಿದ್ರೆ ಯಾಕೆ ನೋಡ್ತಾರೆ?
ನಾವು ನೋಡ್ಬೇಕು.
ಸೌಂಡ್ ಕಡಿಮೆ ಕೊಡು.
ನನಗೆ ಚೆನ್ನಾಗಿದೆ, ಅವ್ರಿಗೆ ಹೆಂಗೂ ಗೊತ್ತಿಲ್ಲ. ಅಕ್ಕ ಹೆಂಗೈತೆ? ಬಾಯಲ್ಲಿ ಹೇಳು, ವಾಯ್ಸು ನಿನ್ ಫೇಸ್ ತೋರ್ಸಲ್ಲ. ಫೇಸ್ ತೋರ್ಸು. ಇಲ್ಲ ಇಲ್ಲ, ದೇವರನ್ನೇ ತೋರ್ಸಲ್ಲ, ಫೇಸ್ ತೋರ್ಸು. ತೂತು ಫೇಸ್ ತೋರಿಸ್ಬಿಡ, ವಾಯ್ಸ್ ಹೇಳಿ ಚೆನ್ನಾಗೈತೆ ಇಲ್ವಂತ. ದೀಪು ಹೇಳೆ, ನೀನು ಹೇಳು ದೀಪು.
ಚೆನ್ನಾಗಿದೆ.
ಹೇಳೆ, ಬಾಯಿ ವಾಯ್ಸರ ತೋರ್ಸು, ನನಗೆ ಸಿಟ್ಟು ಹತ್ತಿಸ್ಬಿಡು.
ಬಾಯಿಂದ ಹೇಳಕ್ಕ ಏನಾಗಲ್ಲ.
ವಾಯ್ಸು ಕೊಡಲ್ವಂತೆ ಫ್ರೆಂಡ್ಸ್, ಯಾವ ಸೀಮೆ.
ತುಂಬಾ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದಾ?
ತಿನ್ಬೇಕಲ್ಲ, ತಿಂತಾ.
ಜೋರುಗಳು. ಫ್ರೆಂಡ್ಸ್, ನನ್ನ ತುಂಬ ಇಷ್ಟಪಟ್ಟು ನಾನು ಬೆಂಗಳೂರಲ್ಲಿದ್ದೀನಿ ಅಂತ ಗೊತ್ತಾಗಿ ದರ್ಶಿನಿ ಅಂತ ಅಂದ್ಬಿಟ್ಟು ಅವ್ರ ನೇಮು. ಸೊ ಅವರು ವಿಡಿಯೋದಲ್ಲಿ ಅವ್ರನ್ನ ನನ್ಗೆ ಅವ್ರಿಗೆ ಇಷ್ಟ ಆಗಲ್ವೇನೋ ಅಂತ ಅಂದ್ಬಿಟ್ಟು ಅವ್ರನ್ನೇನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಇವತ್ತು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರು. ಅವತ್ತು ಬಂದ್ಬಿಟ್ಟು ನಮ್ಮ ಊರಿಗೆ ಕ್ಯಾಮ್ರಾ ಸ್ಟಿಕ್ ಕೊಟ್ಬಿಟ್ಟು ಹೋಗಿದ್ರು. ಬಟ್ ನಮ್ಮ ಮನೆಗೆ ಬಂದಿರಲಿಲ್ಲ, ನಮ್ಮ ಅತ್ತೆ ಕೈಲಿ ಕೊಟ್ಬಿಟ್ಟು ಹೋಗಿದ್ರು. ಬಟ್ ಒಂದು ಕಾಲ್ ಮಾಡಿ ಅಂತ ಅಂದ್ಬಿಟ್ಟು ಅವ್ರ ನಂಬರ್ ಹಾಕಿ ಒಂದು ಲೆಟ್ರ್ ಕೊಟ್ಟು ಹೋಗಿದ್ರು, ನೀವಂದ್ರೆ ತುಂಬ ಇಷ್ಟ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಕಾಲ್ ಮಾಡಿದ್ದೆ ಅವ್ರಿಗೆ. ನನ್ನ ಕಾಂಟ್ಯಾಕ್ಟ್ ನಂಬರು ಎಕ್ಸ್ಚೇಂಜ್ ಆಯಿತು ಅವ್ರದ್ದು ನಂದು. ಅದಾದಮೇಲೆ ಇವತ್ತು ನಿನ್ನೆ ವ್ಲಾಗ್ ನೋಡ್ಬಿಟ್ಟು ನೀವು ಬೆಂಗಳೂರಿಗೆ ಬಂದಿರೋದು ಗೊತ್ತಾಯಿತು ನನಗೆ, ಮೀಟ್ ಮಾಡೋಣ, ನಿಮ್ಮನ್ನ ನೋಡಬೇಕು ಅಂತ ಅಂದ್ಬಿಟ್ಟು ತುಂಬ ಕೇಳಿದ್ರು. ಸೊ ಹಾಗಾಗಿ ಸರಿ ಆಯಿತು ಅಂತ ಅಂದ್ಬಿಟ್ಟು ಇಲ್ಲಿ ಫ್ರೆಂಡ್ ಮನೇಲಿದ್ದು, ಸೌಮ್ಯಕ್ಕರ ಮನೇಲಿ. ಸೊ ಹಾಗಾಗಿ ಇಲ್ಲಿಗೆ ಹುಡುಕೊಂಡ್ಬಂದು ನಾನು ವ್ಲಾಗಲ್ಲಿ ಹೇಳಿದ್ದೆ ನಾನು, ನನಗೆ ಮಲ್ಲಿಗೆ ಹೂವು ಅಂದರೆ ಇಷ್ಟ ಅಂತ ಅಂದ್ಬಿಟ್ಟು. ಸೊ ಮಲ್ಲಿಗೆ ಹೂವು ಮತ್ತು ವಾಚ್ನ ಗಿಫ್ಟಾಗಿ ಕೊಟ್ಬಿಟ್ಟು ಹೋಗಿದ್ದಾರೆ. ಸೊ ತುಂಬ ಖುಷಿ ಆಗುತ್ತೆ, ನನ್ನ ಇಷ್ಟಪಟ್ಟು ಇಷ್ಟೊಂದು ಅಭಿಮಾನದಿಂದ ಪ್ರೀತಿಯಿಂದ ನನ್ನ ಇದನ್ನೆಲ್ಲ ಕೊಟ್ಟಿರೋದು. ಮತ್ತು ಗಿಫ್ಟ್ ಮುಖ್ಯ ಅಲ್ಲ, ಅವ್ರು ನನ್ನನ್ನು ಇಲ್ಲಿವರೆಗೂ ಹುಡುಕೊಂಡು ಬಂದು ಅಂದ್ಬಿಟ್ಟು ಅಷ್ಟು ಪ್ರೀತಿ ತೋರಿಸ್ತಾರಲ್ಲ, ಸೊ ಅದು ಖುಷಿ ನನಗೆ. ಸೊ ಈ ವಾಚ್ನ ಗಿಫ್ಟಾಗಿ ಕೊಟ್ಟೋಗಿದ್ದಾರೆ, ಇಷ್ಟ ಆಯಿತು. ಮಲ್ಲಿಗೆ ಹೂವೆಲ್ಲ ತಗೊಂಡಿದ್ದಾರೆ, ಸೊ ತುಂಬ ಖುಷಿ ಆಗುತ್ತೆ. ನಿಮ್ಮ ಅಭಿಮಾನ, ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ.
ತುಂಬ ಇಷ್ಟ ಆಯಿತು ಗಿಫ್ಟ್ ನನಗೆ. ಸೊ ಗಿಫ್ಟ್ ಕೊಟ್ಟರು ಅಂತಲ್ಲ, ಸೊ ಕೊಡಲಿಲ್ಲ ಅಂದ್ರೂ ಪ್ರೀತಿ ನನಗೆ ತುಂಬ ಇಷ್ಟ ಆಯಿತು. ನಿನ್ನೆ ಪಾಪ ತುಂಬ ನೋಡಲೇಬೇಕು, ಮಾತಾಡಿಸ್ಲೇಬೇಕು ಅಂತ ಅಂದ್ಬಿಟ್ಟು ಮೆಸೇಜ್ ಹಾಕಿದ್ರು. ಸೊ ಅದೊಂದು ಪ್ರೀತಿ, ಅದು ಗಳಿಸೋದು ಅಂತಂದರೆ ತುಂಬ ಕಷ್ಟ. ನಾಳೆ ಊರಿಗೆ ಹೋಗ್ಬೇಕಾದ್ರೆ ಮಾಡ್ಕೊಂಡು ಹೋಗ್ತೀನಿ ಮಲ್ಲಿಗೆ ಹೂವು. ಎಷ್ಟೊಂದು ತಗೊಂಬಂದಿದ್ದಾರೆ, ಒಂದು ಮಾರು ತಗೊಂಬಂದಿದ್ದಾರೆ. Love you so much. Thank you so much. ಎಲ್ಲ ಗಾಡಿ, ಏ ಬೈಕಲ್ಲಿ ಬನ್ನಿ. ಫ್ರೆಂಡ್ಸ್, ಇವಾಗ ಹೊರಟ್ವಿ.
ಕಾಡು ಕಾಡು.
ತೆಗಿತೀಯಾ? ತಗೋ, ಹೊಡ್ಕೊಳ್ಳೋಣ, ನಾನೇ ಹೊಡ್ಕೊಳ್ಳೋಣ. ಇವಾಗ ಮನೆಗೆ ಬಂದ್ವಿ. ನನ್ನ ತಂಗಿ ಮಗಳು, ನನ್ನ ತಂಗಿ ಇಬ್ಬರೂ ಕೂಡ ಮಲಗಿದ್ದಾರೆ. ಸೊ ನಾನು ಇವಾಗ ಬೇಗನೆ ಮಲ್ಕೋಬೇಕು, ಯಾಕೆಂತಂದರೆ ಬೆಳಗ್ಗೆ ಟ್ರೈನ್ಗೆ ಹೊರಡಬೇಕು ನಾನು. ಮಧ್ಯಾಹ್ನ ಟ್ರೈನ್ಗೆ ಹೊರಟ್ರೆ ಲೇಟ್ ಆಗಿಬಿಡುತ್ತೆ, ಸ್ವಲ್ಪ ಕೆಲಸ ಎಲ್ಲ ಇದ್ದಾವೆ, ಹಾಗಾಗಿ ಬೇಗನೆ ಹೊರಡ್ತೀನಿ. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you.